ಇವತ್ತು ನನ್ನ ಸೇಡು ಸಾಧಿಸಿಕೊಳ್ಳಲು ಒಂದು ಒಳ್ಳೆಯ ಸಮಯವೇ ಸಿಕ್ಕಿದೆ. ನನ್ನ ಗಂಡ ಹೇಗೂ ಪೇಟೆಗೆ ಹೋಗಿದ್ದಾನೆ. ನನ್ನ ಮಾವ ಶಿವಣ್ಣ ಒಳಗೆ ಊಟಕ್ಕೆ ಕುಳಿತಿದ್ದಾನೆ. ನನ್ನ ಗಂಡ ಪೇಟೆಯಿಂದ ಬರುವಷ್ಟರಲ್ಲಿ ಕುಟಿಲ ನಾಟಕವನ್ನು ಏರ್ಪಡಿಸಿ ಶಿವಣ್ಣ ಮಾವ ನನ್ನನ್ನು ಬಲಾತ್ಕಾರ ಮಾಡಲು ಬಂದಿದ್ದ ಅಂತ ಅಪವಾದ ಹುಟ್ಟಿಸಿ ಎಬ್ಬಿಸುವೆ ಅಣ್ಣ ತಮ್ಮಂದಿರ ಮಧ್ಯ ಕಲಹದ ಬೆಂಕಿಯನ್ನು. ಅಮ್ಮ ಅಮ್ಮ ತಲೆ ನೋಯ್ತಾ ಇದೆ. ಮಾವ, ನಿಮಗೆ ಒಳಗೆ ಊಟಕ್ಕೆ ಬಡಿಸಿ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳೋಣ ಅಂತ ಬಂದೆ. ಅಷ್ಟರಲ್ಲೇ ತಲೆಯಲ್ಲಿ ಗುಂಡು ಹೊಡೆದಂತಾಯ್ತು ಮಾವ, ಗುಂಡು ಹೊಡೆದಂತಾಯ್ತು. ವಿಪರೀತ ತಲೆನೋವು ತಡೆದುಕೊಳ್ಳಕ್ಕಾಗ್ತಾ ಇಲ್ಲ ಮಾವ.
ಮೈಯಲ್ಲಿ ಹುಷಾರಿಲ್ಲವೇ? ಏನಾಯ್ತು?
ಇದು ಇಷ್ಟಕ್ಕೆಲ್ಲ ಯಾಕೆ ಡಾಕ್ಟರ್ ಬೇಕು ಮಾವ? ನೀವೇ ನೀವೇ ನಿಮ್ಮ ಕೈಯಾರ ಸ್ವಲ್ಪ ತಲೆಯನ್ನು ಒತ್ತಿದ್ರಿ ಬಹುಶಃ ತಲೆನೋವು ಹೊರಟು ಹೋಗ್ಬೋದು ಮಾವ.
ಆ ನನ್ನ ಮಾತು ಸ್ವಲ್ಪ ಡಾಕ್ಟರ್ನ ಕರೆದುಕೊಂಡು ಬರಲೆ. ಸ್ವಲ್ಪ ಶಾಂತವಾಗಿ ನೀವು ರೆಸ್ಟ್ ತಗೊಂಡ್ರೆ ಆರಾಮಾಗಬಹುದು.
ನಾನು ಅದನ್ನೇ ಹೇಳ್ತಾ ಇದ್ದೀನಿ ಮಾವ, ಸ್ವಲ್ಪ ತಲೆನೋವು ತಲೆ ಒತ್ತಿದ್ರೆ ಹೋಗ್ಬಿಡುತ್ತೆ. ಇಷ್ಟಕ್ಕೆಲ್ಲ ಡಾಕ್ಟರ್ ಬೇಡ ಅಂತ ಅವಾಗಿನಿಂದ ಹೇಳ್ತಾನೆ ಇದ್ದೀನಿ ಮಾವ. ನೀವೇ ಸ್ವಲ್ಪ ತಲೆ ಒತ್ತಿ ಬಿಡಿ.
ಈ ಹಾಳಾದ ತಲೆನೋವು ಈ ಹಾಳಾದ ತಲೆನೋವು ನಿಮಗೆ ಬರಬೇಕೇ?
ಆ ನೋವು ನನಗೆ ಬರ್ಬೇಕಾಗತ್ತಾ?
ಹಾ, ಎಲ್ಲಿ ಜೋರಾಗಿ ನೋಯ್ತದೆ ಸ್ವಲ್ಪ ಹೇಳಮ್ಮ.
ಆಹಾ, ಹಾಗೆ ಉಜ್ಜಿತ್ರ ಮಾವ, ನನ್ನ ತಲೆನೋವಿನ ಜೊತೆ ನನ್ನ ಕಾಮದಾಹವೂ ಮಾಯವಾಗುತ್ತದೆ.
ರಾಧಾ, ಇದೆಂತ ಈ ದೃಶ್ಯ ನಾನು ಕಾಣುತ್ತಿರುವುದು? ಅಣ್ಣ ನೀನಿಂತ
ನೋಡಿದ್ರ ನೋಡಿದ್ರ ನಿಮ್ಮ ಅಣ್ಣ ಮಾಡ್ತಾರೆ ಹೊಲಸು ಕೆಲಸವನ್ನ. ಒಂದು ವೇಳೆ ನೀವು ಬರೆದು ಹೋಗಿದ್ರೆ ನನ್ನ ಶೀಲ.
ಸಾಕು, ಮುಂದೆ ಮಾತನಾಡದಿರು ಈ ಶಬ್ದವನ್ನು. ನಿಜವಾಗಿ ಕಾರಣವನ್ನು
ತಮ್ಮ, ಅರ್ಥವಿಲ್ಲದೆ ಒಂದು ತರ ಮಾತನಾಡುತ್ತಿರುವೆಯಲ್ಲ, ಕಾರಣ ಹೇಳಲು ಅಂತದ್ದೇನ್ ನಡೆದಿದೆ ಈ ಮನೆಯಲ್ಲಿ?
ನೋಡಲಾರದ ದೃಶ್ಯವನ್ನೇ ನನ್ನ ಕಣ್ಣಾರ ಕಂಡ ಮೇಲೆ ಮತ್ತೇನು ಬೇಕು ಸಾಕ್ಷಿ? ಕದ್ದು ಮುಚ್ಚಿ ಆಡುವ ಕಾಮದಾಟ ಇನ್ನೆಷ್ಟು ದಿನ ಮುಚ್ಚಿತು?
ನಿಜ ಸ್ವಾಮಿ, ನಿಜ. ನೀವು ಇಲ್ಲದಾಗ ಆಗಾಗ ನಿಮ್ಮ ಅಣ್ಣ ನನ್ನ ಪೀಡಿಸ್ತಾನೆ ಇದ್ರು. ಆದ್ರೆ ನಾನೇ ಏಕೆ ಈ ವಿಷಯ ನಿಮ್ಮ ಮುಂದೆ ಹೇಳಿ ಅಣ್ಣ ತಮ್ಮದ್ರಿಗೆ ಜಗಳ ಹಚ್ಚೋದು ಬೇಡ ಅಂತ ಸುಮ್ಮನೆ ಇದ್ದೆ. ಆದ್ರೆ ಇವತ್ತು ಮಾತ್ರ ನಿಮ್ಮ ಅಣ್ಣ ಮೋಸ ಮಾಡ್ಬಿಟ್ರು ರೀ.
ರಾಧಾ, ರಾಧಾ, ಇದೇನು ಹೇಳುತ್ತಿದ್ದೀಯಮ್ಮ ನೀನು? ನಾನಂಥ ನೀನು
ಹೊಲಸು ಕೆಲಸ ಮಾಡಿಲ್ಲ ಅಂತ ಸುಳ್ಳು ಹೇಳುವೇನು? ನಿಜ ನಡೆದ ಸತ್ಯ ಸಂಗತಿಯನ್ನು.
ನಾನು ನಾನು ನಿಜಾನೇ ಹೇಳ್ತೇನೆ ರೀ. ನಿಮ್ಮಂತಹ ಪತಿದೇವರ ಮುಂದೆ ಸುಳ್ಳು ಹೇಳಿ ನಾನು ಯಾವ ಪಾಪಕ್ಕೆ ಗುರಿಯಾಗ್ಲಿ? ನೋಡಿ, ನೀವು ಸಂತೆಗಂತ ಪೇಟೆಗೆ ಹೋದ್ರ, ಆಮೇಲೆ ಇವ್ ನಿಮ್ಮ ಅಣ್ಣ ಬಂದ್ರು, ಊಟ ಮಾಡಿ ಬಂದು ಏನಂತ ಹೇಳಿದ್ರು ಗೊತ್ತಾ?
ಏನಂದ ಈ ಚಾಂಡಾಳ?
ನೋಡಮ್ಮ, ಈ ಬಾಟ್ಲಿಯಲ್ಲಿರುವ ಔಷಧಿ ಹೆಣ್ಣು ಮಕ್ಕಳಿಗೆ ಪ್ರಮುಖವಾದದ್ದು. ಈ ಔಷಧಿನ ತೆಗೆದುಕೊಂಡ್ರೆ ಮಕ್ಕಳಾಗುತ್ತವೆ ಅಂತ ಹೇಳಿದ್ರು.
ಓ
ನಾನು ಹುಚ್ಚಿ ಹಿಂದೆ ಮುಂದೆ ವಿಚಾರ ಮಾಡ್ತೇನೆ. ಮಕ್ಕಳ ಮೇಲೆ ಅಪಾರವಾದ ಪ್ರೇಮ ಇದ್ದ ನಾನು ಅದನ್ನ ತೆಗೆದುಕೊಂಡ್ಬಿಟ್ಟೆ. ಆಮೇಲೆ ಸ್ವಲ್ಪ ಹೊತ್ತಿನಲ್ಲೇ ನನಗೆ ಮೂರ್ಛೆ ಹೋಯಿತು. ಎದ್ದು ನೋಡಿದ್ರೆ ಈ ನಿಮ್ಮ ಅಣ್ಣ ನನ್ನನ್ನ ತಪ್ಪಿಕೊಂಡು ಬಿಟ್ಟಿದ್ರು ಸ್ವಾಮಿ.
ರಾಧಾ, ಎಂತ ಅದ್ಭುತ ಕಥೆಯನ್ನು ರಚಿಸಿದೀಯಮ್ಮ ನೀನು. ನೀನು ನೀನು ಯಾರು ಅಭಿನಯಿಸಲಾರದ ಈ ಕುಹಕ ನಾಟಕವನ್ನು ನಟಿಸಿ ಈ ಮಾವನನ್ನು ಕೆಟ್ಟವನನ್ನಾಗಿ ಮಾಡಿಬಿಟ್ಟೆ.
ಓ ಹರಿಕೃಷ್ಣ ಪರಮಾತ್ಮನ ಆ ಮೊಮ್ಮಗನೇನು ಅಂತ ಕೆಟ್ಟ ಹೆಸರು ನಿನಗೇಕ ಬಂದಿತು? ಮಾಡು ಎಲ್ಲ ಹೊಲಸು ಕೆಲಸ ಮಾಡಿ ಮೇಲೆ ಈ ಕಣ್ಣೀರಿನ ನಾಟಕ ಬೇರೆ. ನನ್ನನ್ನ ಇಂಥ ಈ ಅಕೃತ್ಯ ಕೇಳುತ್ತಾನೆಂದು ನಾನು ಕನಸಿನಲ್ಲಿಯೂ ಕಂಡಿರಲಿಲ್ಲ. ಆದರೆ ಇಂದು ಒಡ ಹುಟ್ಟಿದ ತಮ್ಮನ ಸಂಸಾರದಲ್ಲಿ ವಿಷ ಬರಿಸಿದೆಯಲ್ಲ, ನಾಚಿಕೆಯಾಗುವುದಿಲ್ಲವೇ ನಿನ್ನ ಜನ್ಮಕ್ಕೆ? ತಮ್ಮನ ಮಡದಿ ಎಂಬ ಭಾವನೆಯಾದರೂ ಮೂಡಬಾರದೆ ನಿನ್ನ ಆತ್ಮದಲ್ಲಿ? ಎಂತ ಮೋಸ ಮಾಡಿಬಿಟ್ಟಿ ಅಣ್ಣ! ಅಣ್ಣ, ಛ! ನಿನ್ನಂತ ಕಾಮುಕನಿಗೆ ನನಗೆ ಅಣ್ಣ ಎನ್ನಲು ನಾಚಿಕೆಯಾಗುತ್ತಿದೆ.
ನಿಜವೇ ನಿಜವಿದೆ ತಮ್ಮ ನಿನ್ನ ಮಾತು. ಪ್ರತ್ಯಕ್ಷ ಕಂಡರು ಪರಮಾಣಿಸಿ ನೋಡಬೇಕು. ಆದರೆ ಬೆಕ್ಕು ಹಾಲು ಕುಡಿಯುವ ಬೆಕ್ಕು ಸಾಕಿ ಹಾಲು ಕುಡಿಯುವ ಬೆಕ್ಕು ಸಾಕಿದ್ದಾದರೆ ಮನೆ ಒಳೆಯ ನೋಡಿ ನಿಂತಾಗ ಅಲ್ಲಿಯೇ ನಿಲ್ಲುತ್ತದೆ. ಅಡವಿ ಬೆಕ್ಕಾದರೆ ನೋಡಿದ ತಕ್ಷಣ ಓಡಿ ಹೋಗುತ್ತದೆ. ಇಷ್ಟಾದರೂ ಏಕೆ ಅರ್ಥ ಮಾಡಿಕೊಳ್ಳಬಾರದು ತಮ್ಮ?
ಆ ನೋಡಿದ್ರ ನೋಡಿದ್ರ ತಾವೇ ಬಾಯಿ ಬಿಟ್ಟು ಹೇಳುತ್ತಾರ ಅಡವಿಯ ಬೆಕ್ಕೆಂದು. ಅಡವಿಯ ಬೆಕ್ಕಿಗೆ ಸುಡುವ ಹಾಲಾದ್ರೇನು, ಬಿಸಿ ಹಾಲಾದ್ರೇನು, ಕುಡಿದು ಪಾರಾಗುವುದನ್ನೇ ಅದರ ಕೆಲಸ.
ರಾಧಾ, ನೀ ರಚಿಸಿದ ನಾಟಕದ ಮುನ್ನುಡಿ ನನಗಿಂದು ಅರ್ಥವಾಯಿತು. ಬೆಳ್ಳಗಿದ್ದದ್ದೆಲ್ಲ ಹಾಲೆಂದು ಕುಡಿದ ಬೆಕ್ಕು ಹಾಲು ಕುಡಿದು ಸ್ವಲ್ಪ ತಡವಾಗಿ ಯೋಚನೆ ಮಾಡಿದಾಗ ಗೊತ್ತಾಯಿತು ಅದಕ್ಕೆ ಇದು ಸುಣ್ಣದ ತಿಳಿ ನೀರೆಂದು. ಅದಕ್ಕೆ ಬಲ್ಲವರು ಹೇಳುತ್ತಾರೆ, ಹೆಣ್ಣು ಎನ್ನುವುದೊಂದು ಮಾಯೆ, ಅದನ್ನು ಜಗತ್ತಿನ ಗೆಲ್ಲುವುದೇ ಈ ಜಗತ್ತಿನ ಛಾಯೆ.
ಇ- ಇಲ್ಲದ ವೇದಾಂತ ಕಟ್ಟಿ ನನ್ನ ಮುಂದೆ ಮಾತನಾಡಬೇಡ. ನಿನ್ನಂತ ಕಾಮುಕನಿಗೆ ನಾನು ತಮ್ಮನಾಗಿ ಬಾಳುವುದಕ್ಕಿಂತ ಎಲ್ಲಿಯಾದರೂ ಹೋಗಿ ಆತ್ಮಹತ್ಯೆ ಮಾಡಿಕೊಳ್ಳುವುದೇ ಲೇಸು. ಇನ್ನು ಮೇಲೆ ಈ ಮನೆಯಲ್ಲಿ ನೀನು ಯಾವ ಸುಳ್ಳೆನ್ನಾದರೂ ತಂದಾಳಿಕೊಂಡಿರು. ನಾನೇ ನನ್ನ ಹೆಂಡತಿಯನ್ನು ಕಟ್ಟಿಕೊಂಡು ಈ ಮನೆ ಬಿಟ್ಟು ಹೋಗುತ್ತೇನೆ. ಬಾಳದ.
ನಿಲ್ಲು ರಮೇಶ, ಈ ಮನೆಯಲ್ಲಿ ನೀನೇ ನಗು ನಗುತ್ತಾ ಇರಬೇಕು. ಅನ್ನು ಅಂದು ನನ್ನ ಹೆತ್ತಮ್ಮ ನನಗೆ ಏನು ಹೇಳಿದಳು ಗೊತ್ತೇ? ನೀವು ಈ ಮನೆಯಲ್ಲೇ ನಗುನಗುತ್ತಾ ಇರಬೇಕು ಅಂದು ನನ್ನ ತಾಯಿ ಸಾಯುವ ಮುನ್ನ ನನಗೇನು ಹೇಳಿದಳು ಗೊತ್ತೇ? ಶಿವಣ್ಣ, ಈ ನಿನ್ನ ತಾಯಿ ಈ ಮಣ್ಣಿನನ್ನು ತೀರಿಸಿಕೊಂಡು ಮಾಯವಾಗ ಹತ್ತಿದ್ದಾಳೆ. ಹೋಗುವ ಮುನ್ನ ನನ್ನದೊಂದು ವಚನ ಪಾಲಿಸು ಎಂದು. ನಿನ್ನ ಬೆನ್ನ ಹಿಂದೆ ಬಿದ್ದ ರಮೇಶ ಹಾಗೂ ಜ್ಯೋತಿಯ ಜೀವನದ ಭಾರ ನಿನ್ನ ಮೇಲಿದೆ. ಏನು ಏನು ಉರಿಯಲ್ಲ, ಆ ಕಂದ ಮಗಳು ನಿನಗೆ ಭಾರವಾದವೆಂದು ತಿಳಿದು ನಡುವೆ ಕೈ ಬಿಡಬೇಡ ಎಂದು ಅಂದು ನನ್ನ ತಾಯಿ ಹೇಳಿ ಪ್ರಾಣ ಬಿಟ್ಟಳು. ಅಯ್ಯೋ ದೇವರೇ, ತಮ್ಮ, ನಾನು ವಚನ ಭ್ರಷ್ಟನಾಗಿ ಬಿಟ್ಟೆ ತಮ್ಮ, ನಾನು ವಚನ ಭ್ರಷ್ಟನಾಗಿ ಬಿಟ್ಟೆ. ತಾಯಿ, ಈ ನಿನ್ನ ಹಿರಿಯ ಮಗನ ಮಾತು ಪಾಲಿಸದೆ ನಿನ್ನ ಮಾತು ಪಾಲಿಸಿದ್ದಕ್ಕೆ ಕ್ಷಮಿಸಿಬಿಡು ತಾಯಿ, ಕ್ಷಮಿಸಿಬಿಡು.
ನಿನ್ನ ಗೊತ್ತು, ನನಗೆ ಚೆನ್ನಾಗಿ ಗೊತ್ತು. ಇಂಥ ಸಮಯದಲ್ಲಿ ತಾಯಿಯನ್ನು ನೆನೆಸಿಕೊಂಡರೆ ತಮ್ಮನ ಮನ ಕರಗುವುದೆಂದು ಕಣ್ಣೀರಿನ ನಾಟಕ ಮಾಡಬೇಡ. ನೋಡು, ಇನ್ಮೇಲೆ ಈ ಈ ಮನೆಯಲ್ಲಿ ನೀನಿರ್ಬೇಕು ಒಂದು, ಇಲ್ಲ ನನ್ನ ಹೆಂಡತಿ ಕಣ್ಣು ಕಟ್ಟಿಕೊಂಡು ನಾನಿರ್ಬೇಕು ಒಂದು. ಇದರಲ್ಲಿ ಯಾವುದಾದ್ರೂ ಒಂದು ತೀರ್ಮಾನ ಆಗ್ಲೇಬೇಕು.
ರಮೇಶ, ಈ ಮನೆಯಲ್ಲಿ ನೀನೇ ನಗುನಗುತ್ತಾ ಇರಬೇಕು, ನಾನೇ ಮನೆ ಬಿಟ್ಟು ಹೋಗುತ್ತೇನೆ. ಹೋಗುವ ಮುನ್ನ ಒಂದು ವಿಚಾರ, ಅಣ್ಣನಾದವನು ಅಣ್ಣನಾದವನಿಗೆ ತಮ್ಮನ ಹೆಂಡತಿ ಮಗಳ ಸಮಾನ, ಮಗಳೊಡನೆ ತಂದೆಯಾದವನು ಸರಸವಾಡಬಹುದೇ?
ಏ, ನಿಮ್ಮಂತ ಕಾಮುಕರಿಗೆ ಮಡದಿ ಆದ್ರೇನು ಮಗಳಾದ್ರೇನು ಎರಡು ಒಂದೇ ರೀ. ಇವರು ನಾವ್ ಹೇಳೋದು ಕೇಳೋದಲ್ಲ, ನಾವೇ ಮನೆಗೆ ಹೋಗೋಣ ಬನ್ನಿ.
ನಿಲ್ಲಮ್ಮ ರಾಧಾ, ನಿಲ್ಲಮ್ಮ ರಾಧಾ, ನಾನೇ ಆಗಲೇ ಹೇಳಲಿಲ್ಲವೇ ನಿಮಗೆ? ನೀವೇ ಈ ಮನೆಯಲ್ಲಿ ನಗು ನಗುತ್ತಾ ಇರಬೇಕು, ನಾನೇ ಮನೆ ಬಿಟ್ಟು ಹೋಗುತ್ತೇನೆ ಎಂದು. ತಮ್ಮ, ನಾನು ಮನೆ ಬಿಟ್ಟು ಹೋಗುವ ಮುನ್ನ ಒಂದು ಮಾತು ಹೇಳ್ತೀನಿ, ನೆನಪಿನಲ್ಲಿಟ್ಟು ಕೇಳು. ಈ ಬಣ್ಣದ ಚಿಟ್ಟೆಯಂತಿದ್ದ ಈ ಕೆಟ್ಟ ಹುಡುಗನ ಮಾತು ಕೇಳಿ ಈ ನಿನ್ನ ಅಣ್ಣನನ್ನು ಇದೇ ಪರಿಸ್ಥಿತಿಯನ್ನು, ಇದು ಈ ನನಗೆ ಬಂದ ಗಂಡಾಂತರವನ್ನು ನಿನಗೂ ತಂದೊಡ್ಡುತ್ತಾಳೆ ಈ ಮಹಾಮಾರಿ, ನೆನಪಿಟ್ಟುಕೋ. ಇಂದಿಗೆ ಮುಗಿಯಿತು ನನಗೆ ಈ ಮನೆಯ ಋಣ. ದೇವ ಮಂದಿರದಂತಿದ್ದ ಈ ಮನೆ ಇಂದು ನನ್ನ ಪಾಲಿಗೆ ಮಸನವಾಯಿತೆ. ಅಯ್ಯೋ ನನ್ನ ದೈವವೇ, ಇಂಥ ಹಾದರದ ಅಪವಾದವನ್ನು ಹೊತ್ತು ಮನೆ ಬಿಟ್ಟು ಹೋಗುವುದಕ್ಕಿಂತ ಕೊಟ್ಟು ವಿಷವನ್ನಾದರೂ ಕೊಟ್ಟು ಬಿಟ್ಟಿದ್ದರೆ ಕುಡಿದು ಹಾಯಾಗಿ ಕಣ್ಮುಚ್ಚಿ ಬಿಡುತ್ತಿದ್ದೆನಲ್ಲಮ್ಮ. ಬರುವೆ ತಮ್ಮ, ಬರುವೆ. ನೀವೇ ಈ ಮನೆಯಲ್ಲಿ ಸುಖವಾಗಿರಬೇಕು, ನೀವೇ ಈ ಮನೆಯಲ್ಲಿ ಸುಖವಾಗಿರಿ. ಇದು ನಿನ್ನ ಹಾರೈಕೆ ತಮ್ಮ, ಇದು ನಿನ್ನ ಹಾರೈಕೆ.
ಅಯ್ಯೋ ನನ್ನ ಕರ್ಮವೇ.
ತಮ್ಮ, ನಿನ್ನ ಆಟ.
ಇಬ್ರು ಕೂಡಿ ತಳದ ಹೋಗಿದ್ರೆ ಅದೇನು ಮನೆ ಬಿಟ್ಟು ಹೋಗ್ತಿದ್ದಲ್ಲ ಪೀಡ, ಹೋಗ್ತೀನಿ ಹೋಗ್ತೀನಿ ಅಂತ ಇಲ್ಲೇ ನಿಂತೈತಿ. ನಾವ್ಯಾವ ನೆಮ್ಮದಿಯಿಂದ ಇರ್ಬೇಕ್ರಿ ಕಳ್ಸಿ.
ಇನ್ಮೇಲೆ ನೆಮ್ಮದಿಯಾಗಿ ಇರಮ್ಮ.
ಏನು ಮೋಹ ಏಗೋ ದಾಹ, ಏನು ಮೋಹ ಏಗೋ ದಾಹ, ಸುಡುತ್ತೀರಿ ವಿರಹ ಬಯಸಿ ಸನಿಹ, ಸುಡುತ್ತೀರಿ ವಿರಹ ಬಯಸಿ ಸನಿಹ, ಏನು ಮೋಹ ಏಗೋ ದಾಹ, ಏನು ಮೋಹ ಏಗೋ ದಾಹ. ಬನ್ನಿ ಹೋಗೋಣ.